ಎಲ್ಲರಿಗೂ ನಮಸ್ಕಾರ. Welcome to my channel Power of Truth. ನಾನು ಇವತ್ತು ವಿಶೇಷವಾದ ಒಂದು ಸಂಚಿಕೆಯನ್ನು ವಿಡಿಯೋ ಮಾಡಬೇಕು ಅಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಲಲಿತಾ ದೇವಿಯ 8ನೇ ದಿನದ ಒಂದು ಉಪಾಸನೆ ಆಯಿತು. ನಂತರ ಶ್ರೀರಾಮನವಮಿ ಸಹ ಸೆಲೆಬ್ರೇಷನ್ನು ತುಂಬ ವಿಶೇಷವಾಗಾಯಿತು. ಪ್ರತಿಯೊಬ್ಬರಿಗೂ ಲಲಿತಾದೇವಿ ಮತ್ತು ರಾಮನು ಎಲ್ಲ ರೀತಿಯ ಅನುಗ್ರಹವನ್ನು ಪ್ರಾಪ್ತಿ ಮಾಡಲಿ ಅಂತ ಕೇಳ್ಕೊಳ್ತಾ ಈ ಒಂದು ಅದ್ಭುತವಾದ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಇದೇನೆಂದರೆ ತಂತ್ರವನ್ನು ಮಾಡುವಂಥದ್ದು. ತಂತ್ರ ಅಂದರೆ ಕೆಟ್ಟ ರೀತಿಯಲ್ಲಲ್ಲ, ಇದು ಏನಂದರೆ ನೇಚರಲ್ಲೇ ಇರುವಂಥ, ನಮ್ಮೊಳಗಡೆ ಇರುವಂಥ ಶಕ್ತಿಯನ್ನು ಮತ್ತು ನೇಚರಲ್ಲಿ ಇರುವಂತಹ ಶಕ್ತಿಯನ್ನು ಅನುಗ್ರಹ ಮಾಡಿಕೊಳ್ಳುವಂಥದ್ದು. ಆಗ ನಮಗೆ ಆ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ. ಯಾವ ರೀತಿ ಅಂತಂದರೆ, ಸಮುದ್ರವು ಹೆಚ್ಚು ಭಾಗ ಇದ್ದು ಭೂಮಿ ಭಾಗ ಕಡಿಮೆ ಇದೆ, 0.25% ಇದೆ, 0.75% ಸಮುದ್ರ ಇದೆ. ಹಾಗಾಗಿ ಸಮುದ್ರದಲ್ಲಿ ಏನು ವಿಶೇಷವಾಗಿ ಇರುವಂಥದ್ದು ಉಪ್ಪಿದೆ. ಆ ಒಂದು ಉಪ್ಪು ತಂತ್ರಜ್ಞಾನ ಅಂದರೆ ನೇಚರಲ್ಲಿ ಆಗುವಂಥ ಕೆಟ್ಟ ಎನರ್ಜಿನೆಲ್ಲ ಅದು ಎಳ್ಕೊಳ್ತಾ ಇರುತ್ತೆ. ಇದು ದೇವರೇ ಕೊಟ್ಟಿರುವಂಥ ಅದ್ಭುತವಾದ ಒಂದು ಕ್ರಿಯೆ ಅಂತಲೂ ಹೇಳ್ಬೋದು. ಅದಕ್ಕೋಸ್ಕರ ಉಪ್ಪನ್ನು ನಾವು ತಂತ್ರಕ್ಕೆ ತುಂಬ ವಿಶೇಷವಾಗಿ ಬಳಸ್ತೀವಿ. ಅದೊಂದು ಸಾಕು, ನೀವು ಎಷ್ಟೋ ದುಡ್ಡುಗಳನ್ನು ಖರ್ಚು ಮಾಡ್ಬೋದು, ಬೇರೆಯವರು ಏನೇನೋ ನಿಮಗೆ ಮಾಡ್ತೀನಿ ಅಂತ ಹೇಳ್ಬೋದು. ಉಪ್ಪು ತುಂಬ ವಿಶೇಷವಾಗಿ ಕಮ್ಮಿ ಬೆಲೆಯಲ್ಲಿ ನಿಮಗೆ ಸಿಗುತ್ತೆ. ಅದನ್ನು ತಗೊಂಬಂದು ಮನೆಯಲ್ಲಿ ತಂತ್ರ ಮಾಡಿ ತುಂಬ ವಿಶೇಷವಾಗಿರುತ್ತೆ. ಇದನ್ನು ನಾನು ಪ್ರತಿಯೊಂದು ವಿಡಿಯೋಲ್ಲೂ ತಿಳಿಸ್ತಾ ಹೋಗ್ತಾ ಇರ್ತೀನಿ. ಉಪ್ಪಿನ ಮಹತ್ವವನ್ನು, ಉಪ್ಪಿನ ಒಂದು ಏನು ವಿಶೇಷತೆಯನ್ನು ಪ್ರತಿಯೊಬ್ಬರು ಫಾಲೋ ಮಾಡ್ಕೊಳ್ಳಿ. ಯಾರಿಗೆ ದುಡ್ಡು ಸ್ಟ್ರಕ್ ಆಗಿದೆ ಅವರು ಒಂದು ಇಡೀ ಉಪ್ಪನ್ನು ತಗೊಂಡು ಆ ಉಪ್ಪಿಗೆ 8 ಕಾಯಿನ್ನ ಇಟ್ಟು, ಅದು 5 ರೂಪಾಯಿ ಕಾಯಿನೇ ಆಗಿರಬೇಕು. ಯಾಕೆಂದರೆ ಮಹಾಲಕ್ಷ್ಮಿಗೆ 5 ಅನ್ನೋ ನಂಬರು ತುಂಬ ವಿಶೇಷವಾಗಿದೆ. ನಂತರ ಆ ಒಂದು 8 ಕಾಯಿನ್ ಯಾಕೆ ಅಂದರೆ ಅಷ್ಟಲಕ್ಷ್ಮಿ ಇರು ಅಂತೇಳಿ. ಏನೇ ನಿಮ್ಮ ಮನೆಯಲ್ಲಿ ದೋಷ ಬಂದಿದ್ರು ಅಂದರೆ 8 ಲಕ್ಷ್ಮಿ ಅಷ್ಟಲಕ್ಷ್ಮಿಯರಿದ್ದರೆ ಅವನು ಫುಲ್ಫಿಲ್ ಅಂತ. ಒಬ್ಬ ಮನುಷ್ಯ 8 ಅಷ್ಟಲಕ್ಷ್ಮಿಯರ ಒಂದು ಅನುಗ್ರಹ ಆದರೆ ಅವನು ಈ ಭೂಲೋಕಕ್ಕೆ ಇರೋಕ್ಕೆ ತುಂಬ ಅವನಿಗೆ ಒಂದು ಬ್ಲೆಸ್ಸಿಂಗ್ ಆಗಿದೆ ಅಂತ ನಾವು ತಿಳ್ಕೊಬೋದು. ಅದಕ್ಕೋಸ್ಕರ 8 ಕಾಯಿನನ್ನು ಇಟ್ಟು ನಾವು ಆ ಉಪ್ಪಿನಲ್ಲಿ ಒಂದು ಪ್ರೇಯರ್ ಮಾಡ್ಕೋಬೇಕು. ಏನೇ ಕೆಟ್ಟದ ಎನರ್ಜಿ ಇದ್ದರೂ ಸಹ ರಿಮೂವ್ ಆಗಲಿ ಅಂತೇಳಿ ಒಂದು 5 ಮಿನಿಟ್ಸ್ ಆದರೂ ನಾವು ಪ್ರೇಯರ್ ಮಾಡ್ಕೋಬೇಕು. ಆ ಒಂದು ಪ್ರೇಯರ್ ಆಗಿದ ನಂತರ ಆ ಒಂದು ಕಾಯಿನ್ಸ್ನ ನಾವು ಅರಿಶಿಣದ ಒಂದು ಗ್ಲಾಸಲ್ಲಿ ಹಾಕ್ಬಿಟ್ಟು ಬಿಟ್ಬಿಡಬೇಕು ಸ್ವಲ್ಪ ಹೊತ್ತು. ನಂತರ ಉಪ್ಪನ್ನು ಎತ್ಕೊಂಡೋಗಿ ಕಮೋಡಲ್ಲಾಗಲಿ ಇಲ್ಲ ಶಿಂಕಲ್ಲಾಗಲಿ ಹಾಕ್ಬಿಟ್ಟು ಕೈ ತೊಳ್ಕೊಬೇಕು. ಇದೊಂದು ಅದ್ಭುತವಾದ ತಂತ್ರ. ಇದನ್ನು ಪ್ರತಿಯೊಬ್ಬರು ಫಾಲೋ ಮಾಡಿ. ನಂತರ ಆ ಕಾಯಿನ್ನ ನೀವು ಏನಕ್ಕಾದರೂ ಬಳಸ್ಕೋಬೋದು, ಇಲ್ಲಾಂದರೆ ದೇವಸ್ಥಾನಕ್ಕಾದರೂ ಬಳಸ್ಕೋಬೋದು, ಇಲ್ಲ ದೇವಿ ಹತ್ರ ಅದನ್ನು ಪ್ರೇಯರ್ಗಾದರೂ ಇಟ್ಟು ನೀವು ಪೂಜೆ ಮಾಡ್ಬೋದು. ಈ ಒಂದು ನೀವು ಕೆಲಸ ಮಾಡಿದ್ದೇ ಆದರೆ ಪ್ರತಿಯೊಬ್ಬರಿಗೂ ದುಡ್ಡು ಏನಾದರೂ ಸ್ಟ್ರಕ್ ಆಗಿದ್ದರೆ ಅದು ಯಾಕೆ ಸ್ಟ್ರಕ್ ಆಗುತ್ತೆ ಅನ್ನೋದು ನೆಕ್ಸ್ಟು ನಾನು ಒಂದು ಎಪಿಸೋಡಲ್ಲಿ ತಿಳಿಸ್ತೀನಿ ನಿಮಗೆ. ಯಾಕೆ ಸ್ಟ್ರಕ್ ಆಗುತ್ತೆ, ಯಾವ ರೀತಿ ಅದು ಸ್ಟ್ರಕ್ ಆಗುತ್ತೆ ನಮಗೆ ಅಂತ ಅದನ್ನು ನಾನು ಮುಂದಿನ ಒಂದು ವಿಡಿಯೋಲ್ಲಿ ತಿಳಿಸ್ತೀನಿ. ಇದನ್ನೆಲ್ಲ ಪ್ರತಿಯೊಬ್ಬರು ಫಾಲೋ ಮಾಡಿ, ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ.
ಈಗ ಲಲಿತಾ ದೇವಿಗೆ ದೀಪವನ್ನು ಅನಿಸೋಣ. ಆಗಿದೆ ಟೈಮು. ಕಬ್ಬನ್ನು ನಾನೇ ಸ್ಪೆಷಲ್ಲಾಗಿ ಮಾಡಿದ್ದೀನಿ. ರಾಮರು ವಿಶೇಷವಾದಂಥ ಪೂಜೆ. ನಂತರ ಇದು ಅಮ್ಮ ನನಗೆ ಶನೀಶ್ವರ ಸ್ವಾಮಿ ಪೂಜೆ ಮಾಡಿಸಿರುವಂಥದ್ದು. ಇದೇ ಥರ ಇರಬೇಕು ಮನೆಯಲ್ಲಿ ಅಂತ. ಅದೆಲ್ಲ ನಮ್ಮದು ಜಾತಕನ ನಾನು ಇಟ್ಟಿರೋದು. ನಂತರ ಶಿವ ಅಮ್ಮನಿಗೆ ಕಬ್ಬು ವಿಶೇಷವಾಗಿ ನನ್ನ ಕೈಯಲ್ಲಿ ಅಮ್ಮ ಮಾಡಿಸ್ಕೊಂಡಿರೋದು. ಯಾಕಂದರೆ ನ್ಯಾಚುರಲಾಗಿ ಇಟ್ಟಾಗ ಡಿಫ್ರೆಂಟಾಗಿರುತ್ತೆ. ಇದೊಂದು ಬೇರೆ ಥರನೇ ಇದೆ. ಇದು ನಾನೇ ಮಾಡಿರೋವಂಥದ್ದು.